ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು 5 ನಿಮಿಷದಲ್ಲಿ ಅವಲಕ್ಕಿಯನ್ನು ಮಾಡೋಣ. ತುಂಬ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಾಗಿ ಕೂಡ ಇರುತ್ತೆ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಈ ರೀತಿಯಾಗಿರುತ್ತೆ. ಜೀರಿಗೆ ಮತ್ತು ಸಾಸಿವೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಕಡಲೆ ಬೀಜ ರುಚಿಗೆ ತಕ್ಕಷ್ಟು, ಹಾಗೆ 2 ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ, ಹಾಗೆ ಕರಿಬೇವನ್ನು ತೊಗೊಂಡಿದ್ದೀನಿ. ನಾನು ಇಲ್ಲಿ ಗುಡ್ ಲೈಫ್ ಅವರ ಇಂಗನ್ನು ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಾಗಿ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆನ ಅದು ಸಿಡಿಯೋವರೆಗೂ ಚೆನ್ನಾಗಿ ಬಾಡಿಸ್ತಾ ಇರಬೇಕು. ಸಾಸಿವೆಲಿರ್ತಕ್ಕಂಥ ವಿಷಕಾರಿ ಅಂಶಗಳೆಲ್ಲ ಸಿಡಿದ ತಕ್ಷಣ ಅದು ಹೊರಟೋಗುತ್ತೆ. ಅದಕ್ಕೆ ಸಿಡ್ದಾಗ್ತಿದ್ದಂಗೆ ಹೆಚ್ಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯನ್ನು ಅದರೊಳಗಡೆ ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಬೇಯೋವರೆಗೂ ಒಗ್ಗರಣೆ ಆಡಿಸ್ತಾ ಇರಬೇಕು. ಹಾಗೆ ಕರಿಬೇವು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಒಗ್ಗರಣೆ ಆದಮೇಲೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಏನು ಇಟ್ಕೊಂಡಿದ್ವಿ ಅದನ್ನು ಕೂಡ ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬರೋವರೆಗೂ ಕೂಡ ನಾವು ಅದನ್ನು ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು. ಇದರಲ್ಲಿ ಮೇನ್ ಏನಪ್ಪ ರುಚಿ ಬರುತ್ತೆ ಅಂತಂದರೆ ಇಂಗು ಮತ್ತು ಸಕ್ಕರೆ ಹಾಕ್ತೀವಲ್ಲ, ಅದೇ ರೀ ಟೇಸ್ಟ್ ಕೊಡೋದು. ಜೊತೆಗೆ ಉಪ್ಪು ಮಿಶ್ರಣ ಆಗೋದ್ರಿಂದ ಉಪ್ಪು ಮತ್ತು ಸಕ್ಕರೆ ಸೇರಿ ಒಳ್ಳೆಯ ರುಚಿ ಬರುತ್ತೆ. ಒಗ್ಗರಣೆ ಘಮ್ ಅಂತ ಇರುತ್ತೆ. ದೇವಸ್ಥಾನಗಳಲ್ಲೂ ಕೂಡ ಇದೇ ರೀತಿ ಈರುಳ್ಳಿ ಹಾಕದೆ ಬರೀ ಒಗ್ಗರಣೆಯಲ್ಲೇ ರುಚಿ ಕೊಡ್ತಾರೆ. ತೆಂಗಿನ ತುರಿ ಹಾಕಿದ್ರಂತೂ ಇನ್ನೂ ಮಜಾ. ಎಮರ್ಜೆನ್ಸಿಗೆ ನಾನು ಏನೂ ಹಾಕಿಲ್ಲ ತೆಂಗಿನ ತುರಿ, ಹಾಗೆ ಮಾಡಿದ್ದೀನಿ. ನೆಂದಿರೋ ಅವಲಕ್ಕಿನ ಇದರೊಳಗೆ ಹಾಕ್ಕೊಂಡು ಬಾಣಲಿ ಒಳಗಡೆ ಸ್ವಲ್ಪ ಅರಿಶಿನ, ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಸಿ ಮಾಡಿದ್ರೆ ಅವಲಕ್ಕಿ 5 ನಿಮಿಷಕ್ಕೆ ರೆಡಿ. ಇದೇ ರೀತಿ ವಿಡಿಯೋ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. Thank you very much. God bless you.